Agni, forever on fire.
ಶನಿವಾರ ರಾತ್ರಿ tungabhadra ಜಲಾಶಯದ ಕ್ರಸ್ಟ್ ಗೇಟ್ ನಂಬರ್ 19 ಕೊಚ್ಕೊಂಡು ಹೋಗ್ಬಿಡುತ್ತೆ. ಯಾರೂ ಕೂಡ ಊಹೆ ಮಾಡಿರಲಿಲ್ಲ. ಬಹುಶಃ ಒಂದು ತಲೆಮಾರೆ ಇಂಥ ಒಂದು ಘಟನೆಗೆ ಸಾಕ್ಷಿ ಆಗಿರಲಿಲ್ಲ. ನಾವು ಅಣೆಕಟ್ಟೆ ತುಂಬಿತು, ನೀರು ಬಿಟ್ರಂತೆ, ಎಲ್ಲ ಕ್ರಸ್ಟ್ ಗೇಟ್ಗಳು ಓಪನ್ ಮಾಡಿದ್ರಂತೆ, ಆ ನೀರು ಹರಿಯೋದನ್ನು ನೋಡೋದೇ ಒಂದು ಸರಿಯಂತೆ, ಸಂಭ್ರಮ ಅಂತೆ ಮಾತಾಡ್ತೀವಲ್ವಾ, ಅಷ್ಟು ಮಾತ್ರ ಜನಕ್ಕೆ ಗೊತ್ತಿತ್ತು. ಈ ಕ್ರಸ್ಟ್ ಗೇಟ್ ಕೊಚ್ಕೊಂಡು ಹೋಗಿರ್ತಕ್ಕಂಥ ಉದಾಹರಣೆಗಳು ಒಂದು ತಲೆಮಾರು ಬಹುಶಃ ನೋಡಿರ್ಲಿಕ್ಕಿಲ್ಲ. 50-60 ವರ್ಷಗಳ ಹಿಂದೆ ಯಾರಾದರೂ ನೋಡಿದ್ರು ಏನೋ ನಮಗೆ ಗೊತ್ತಿಲ್ಲ. ಇತ್ತೀಚೆಗಂತೂ ನಾವೆಲ್ಲೂ ಕೇಳಿರಲಿಲ್ಲ. ಇದ್ದಕ್ಕಿದ್ದಂತೆ ಈ ಭದ್ರ ನೋಡಪ್ಪ, ಯಾವ ಗೇಟು ಓಪನ್ ಮಾಡಿಲ್ಲ, ಒಂದೇ ಒಂದು ಗೇಟು ಕಿತ್ಕೊಂಡು ಹೋಗಿ ಅಲ್ಲಿಂದ ಅಪಾರ ಪ್ರಮಾಣದ ನೀರು ಹೋಗ್ತಾ ಇದೆ. ಅದು ಮಾತ್ರ ಕಾಣಿಸ್ತು. ನದಿಗೆ ಸರಾಸರಿ 1 ಲಕ್ಷ ಕ್ಯೂಸೆಕ್ ನೀರು ಇದೀಗ ಹರಿಸಲಾಗ್ತಾ ಇದೆ. ಒಳಹರಿವಿನ ಪ್ರಮಾಣ 25,000 ಕ್ಯೂಸೆಕ್ ಮಾತ್ರ ಇದೆ. 1 ಲಕ್ಷ ಕ್ಯೂಸೆಕ್ ನೀರು ಆಚೆ ಹೋದರೆ ಒಂದು 25,000 ಕ್ಯೂಸೆಕ್ ನೀರು ಒಳಗಡೆ ಬರ್ತಾ ಇದೆ. 19 ಕ್ರಸ್ಟ್ ಗೇಟ್ ನಂಬರ್ ಇದರಿಂದ ಆಚೆ ಹೋಗ್ತಾ ಇರ್ತಕ್ಕಂಥ ನೀರದು. ಸೊ ಒಂದೇ ದಿನದಲ್ಲಿ ಎಷ್ಟು ಖಾಲಿ ಆಗಿಬಿಟ್ಟಿದೆ ಶನಿವಾರದಿಂದ ಈಚೆಗೆ ಇಲ್ಲಿವರೆಗೂ ಅಂತ ಹೇಳಿದ್ರೆ 8 TMC ನೀರು ಖಾಲಿ ಆಗಿಬಿಟ್ಟಿದೆ. ನೋಡಿ, ಅದಕ್ಕೆ ಹೇಳ್ತಾರೆ ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ ಅಂತ. ಹೋದ ವರ್ಷ ಇದೇ ಟೈಮ್ಗೆ ಇಡೀ ರಾಜ್ಯಾದ್ಯಂತ ಬರ ಆವರಿಸ್ಕೊಂಡು ನೀರು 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 ಅಂತ ಇದ್ರು. ನೀರಿಗೂ ಕಡಿಮೆ ಬಳಸಿ, ನೀರು ಮಿತಿಯಾಗಿ ಬಳಸಿ, ಎಲ್ಲ ಕಾಲದಲ್ಲೂ ಬಳಸಬೇಕಾದ್ದೇನೆ, ಮಿತಿಯಾಗಿ ಹಿತಮಿತವಾಗಿ ಬಳಸ್ಕೊಳ್ಬೇಕಾಗತ್ತೆ. ಆದರೆ ಈ ಬರ ಅಂತ ಬಂದಾಗ ಅದರ ಬಗ್ಗೆ ಜಾಸ್ತಿ ತಿಳುವಳಿಕೆ ಬರುತ್ತೆ. ಜಲಾಶಯದ ನೀರನ್ನು ಹೇಗಾದರೂ ಮಾಡಿ ಹಿಡಿದಿಟ್ಕೊಳ್ಬೇಕು ಅಂತ ಹೇಳಿ ಒಂದು ಕಡೆ ಹರಸಾಹಸ ನಡೀತಾ ಇದೆ. ಕ್ರಸ್ಟ್ ಗೇಟು ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಏನೋ ಜಾಮ್ ಆಗಿದ್ದರೆ ಇನ್ನೊಂದಾಗಿದ್ದರೆ ಅದು ಬೇರೆ ಕಥೆ. ಇಲ್ಲಿ ಕೊಚ್ಕೊಂಡೇ ಹೋಗ್ಬಿಟ್ಟಿದೆ ಅಂತ ಬಂದಾಗ ನದಿ ಪಾತ್ರದ ಜನರಿಗೆ ನೋಡಿ 1 ಲಕ್ಷ ಕ್ಯೂಸೆಕ್ಕಿಂತ ಹೆಚ್ಚಿನ ನೀರು ಹರಿದುಕೊಂಡು ಹೋಗ್ತಾ ಇದೆ, ಸ್ವಲ್ಪ ಹುಷಾರು. ನದಿ ಪಾತ್ರ ಅಂದರೆ ನದಿಯ ಅಕ್ಕಪಕ್ಕ ವಾಸ ಮಾಡ್ತಕ್ಕಂಥ ಜನಗಳಿಗೆ ಹುಷಾರಾಗಿರಿ ಅಂತ ಹೇಳಿ ಜಿಲ್ಲಾಡಳಿತ ಒಂದು ಕಡೆ ಒಂದು ಎಚ್ಚರಿಕೆಯನ್ನು ಕೂಡ ಕೊಟ್ಟಿದೆ. ಈ ಒಂದು tungabhadra ಡ್ಯಾಮ್ನ ಜಲಾಶಯ ಸಾಮರ್ಥ್ಯ ಎಷ್ಟಪ್ಪ ನೋಡಿ, 133 TMC ಅಷ್ಟು ನೀರು ಸಂಗ್ರಹ ಈ ಒಂದು tungabhadra ಜಲಾಶಯಕ್ಕೆ ಇದೆ. ಅಷ್ಟು TMC ಅಷ್ಟು ನೀರನ್ನು ಹಿಡಿದಿಟ್ಟುಕೊಳ್ಳಬಲ್ಲದು. ನಾವು ಡೆಡ್ ಸ್ಟೋರೇಜ್ ಅಂತ ನಾವಿಲ್ಲಿ ಚೆಕ್ ಮಾಡಿಕೊಂಡಾಗ 12 TMC dead storage, ಅದು ಏನಕ್ಕೂ ಬಳಸೋಕ್ಕಾಗಲ್ಲ, ಅಷ್ಟಂತೂ ಅದು ಮಿತಿಯಲ್ಲಿ ಉಳ್ಕೊಂಡೇ ಉಳ್ಕೊಳ್ಳುತ್ತೆ ಅನ್ನೋದು 12 TMC ಇರುತ್ತೆ. ಹೂಳು ಎಷ್ಟಿದೆಯಪ್ಪ ಅಂದರೆ 33 TMC. ಇದನ್ನೇ ಅವಾಗವಾಗ ಜನ ರೈತರು ಮಾತಾಡ್ತಾ ಇರ್ತಾರೆ. ಈ 33 TMC ಹೂಳು ತೆಗೆದುಬಿಟ್ರೆ ಈ ಒಂದು ಜಲಾಶಯದಿಂದ ಎಷ್ಟು ಬೆಳೆ ಬೆಳಿಬಹುದಪ್ಪ ಅಷ್ಟು ನೀರಿಂದ, ಅಷ್ಟೊಂದು ಅದ್ಭುತ ಅದು. ಇವರು ಹೂಳೆ ತೆಗಿಲಿಲ್ಲ, ಯಾವ ಶತಮಾನ ಆಯಿತು ಹೂಳು ತೆಗೆದು ಅಂತ ಮಾತಾಡ್ತಾರೆ. ಇರಲಿ. ಇನ್ನೊಂದು ಕಡೆ ಇದಕ್ಕಿರ್ತಕ್ಕಂಥ ಕ್ರಸ್ಟ್ ಗೇಟ್ಗಳು ಟೋಟಲ್ 19ನೇ ಗೇಟಲ್ಲಿ ಈ ಥರ ತೊಂದರೆ ಆಯಿತು. 33 ಈ ತರಹದ ಕ್ರಸ್ಟ್ ಗೇಟ್ಗಳು ಇಲ್ಲಿವೆ. ಸೊ ಒಂದು ಗೇಟ್ ಎಷ್ಟಪ್ಪ ಇರುತ್ತೆ ಅಂತ ಹೇಳಿದ್ರೆ 24 ಅಡಿ ಅಗಲ ಇರುತ್ತೆ, 21 ಅಡಿ ಎತ್ತರ ಇರುತ್ತೆ, 20 ಮಿಲಿಮೀಟರ್ ದಪ್ಪ ಅದರ ಒಂದು ಗೇಜು, ಅಷ್ಟು 20 ಮಿಲಿಮೀಟರ್ ಅಷ್ಟು ಗೇಜ್ ಇರುತ್ತೆ. ಈಗ ಸಮಸ್ಯೆ ಆಗಿರೋದು 19ನೇ ಗೇಟು. 2 ಬೃಹತ್ ಕ್ರೇನ್ನ ಮೂಲಕವಾಗಿ ಈಗ ಗೇಟನ್ನು ಅಳವಡಿಸ್ಬೇಕಾಗತ್ತೆ ಅಲ್ಲಿಗೆ. ಈಗ ಕ್ರಸ್ಟ್ ಗೇಟು ಅಳವಡಿಸೋದು ಹೇಗೆ, ಏನಾಗುತ್ತೆ ಕ್ರಸ್ಟ್ ಗೇಟ್ ಅಂದರೆ ಚೆಕ್ ಮಾಡ್ಕೊಂಡಾಗ ನಾವು ನೋಡಿ 33 ಗೇಟನ್ನು ಇಟ್ಟಿದ್ದಾರಪ್ಪ ಈ ಒಂದು ಜಲಾಶಯದಿಂದ ನೀರು ಆಚೆ ಹೋಗಲಿಕ್ಕೆ ಅಂತ. ಡ್ಯಾಮ್ ತುಂಬಿಕೊಂಡಾಗ ಇದರ ಮೂಲಕನೇ ನೀರನ್ನು ಬಿಡುಗಡೆ ಮಾಡ್ತಾರೆ. ಈ ಪ್ರಕ್ರಿಯೆಯಿಂದ ಜಲಾಶಯಕ್ಕೆ ಆಗುವಂತಹ ಅಪಾಯ ತಪ್ಪಿಸಬಹುದು ಅಂತ. ಏನಾಗುತ್ತೆ ನೋಡಿ, ಇಡೀ ಡ್ಯಾಮ್ ತುಂಬಿಟ್ಟಾಗ ನೀರಿನ ಒತ್ತಡ ಇರುತ್ತಲ್ಲ, ನಿಮ್ಗೆ ಎಂಥ ಕಟ್ಟಡ ಆಗಲಿ ಎಂಥ ಕಟ್ಟೆ ಆಗಲಿ ಅದು ಕೊಚ್ಕೊಂಡು ಹೋಗ್ಬಿಡುತ್ತೆ. ಆಯಾ ಡ್ಯಾಮ್ ಅಲ್ಲಿ ಸಂಗ್ರಹಿಸಬಹುದಾದಂಥ ನೀರು, ಅದು ಸೃಷ್ಟಿಸಬಹುದಾದ ನೀರಿನ ಒತ್ತಡ, ಆ ಒತ್ತಡವನ್ನು ತಡೆದುಕೊಳ್ಳಬಹುದಾದಂಥ ಕಟ್ಟಡದ ಗುಣಮಟ್ಟ, ಈ ಶಕ್ತಿ, ಆ ನೀರಿನ ಶಕ್ತಿ ಎಲ್ಲವನ್ನೂ ಒಂದು ಗೇಜ್ ಮಾಡಿಕೊಂಡು ಒಂದು ಅಣೆಕಟ್ಟೆ ಅಂತ ಒಂದು ಕ್ಯಾಲ್ಕುಲೇಷನ್ ಮಾಡಿ ಕಟ್ತಾರೆ. ಈ ಪ್ರತಿ ಅಣೆಕಟ್ಟೆಗೂ ಒಂದು ಆಯುಸ್ಸು ಅಂತ ಇರುತ್ತೆ. ಇದು ಸಾಕಷ್ಟು ಭದ್ರವಾಗಿ ಕಟ್ತಾರೆ, ನೂರಾರು ವರ್ಷ ಇರಬೇಕು ಅಂತ ಹೇಳಿ. ಇದರ ನಡುವೆ ಈ ಜಲಾಶಯಕ್ಕೆ ತುಂಬ ನೀರು ತುಂಬ್ಕೊಂಬಿಟ್ಟಾಗ ಪ್ರತಿ ಬಾರಿ ಅಲೆ ಅಪ್ಪಳಿಸಿದಷ್ಟು ಆ ನೀರಿನ ಸಾಂದ್ರತೆಯಿಂದಾಗಿ ಆ ಗೇಟ್ಗಳ ಬಳಿ ಒತ್ತಡ ಬಂದಷ್ಟು ಏನಾಗುತ್ತೆ, ನಿಮ್ಗೆ ಅದು ಜಾಸ್ತಿ ಆಗಿಬಿಡುತ್ತೆ. ಅವಾಗೇನು ಮಾಡಿಬಿಡ್ತಾರೆ, ನೀರನ್ನು ಬಿಟ್ಟು ಬಿಡ್ತಾರೆ. ಲೈಕ್ ಒಂದು ಬಲೂನ್ ಒಳಗಡೆ ಒಂದು ಗಾಳಿಯ ಒತ್ತಡ ಇರುತ್ತೆ. ತುಂಬ್ತಾ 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 ನಾನು ಗಾಳಿ ತುಂಬ್ತಾನೇ ಇದ್ದೀನಿ ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಒಡ್ಕೊಂಡು ಹೋಗ್ಬಿಡ್ಬೇಕು ಆ ಗಾಳಿ ಬಲೂನಿಂದ ಆಚೆಗೆ. ಅದರ ಬದಲಿಗೆ ಒಂದೇ ಒಂದು ಪಿನ್ ಚುಚ್ಬಿಟ್ರೆ ಅದಕ್ಕೆ ಅಲ್ಲಿಂದ ಗಾಳಿ ಹೋದಾಗ ಇಡೀ ಒತ್ತಡ ಕಡಿಮೆ ಆಗುತ್ತಲ್ಲ. ಸೇಮ್ ಈ ಜಲಾಶಯದಲ್ಲಿ ನೀರು ಜಾಸ್ತಿ ತುಂಬಿಕೊಂಡಾಗ ಒಂದಷ್ಟು ಗೇಟ್ಗಳ ಮೂಲಕ ನೀರು ಆಚೆ ಬಿಟ್ಟಾಗ ಆ ಅಣೆಕಟ್ಟೆಯ ಮೇಲಿನ ಒತ್ತಡ ತಗ್ಗುತ್ತೆ. ಸೊ ಇದೊಂದು ವಿಧಾನ. ಈ ಎಲೆಕ್ಟ್ರಾನಿಕ್ ಯೂನಿಟ್ನ ಅಡಿಯಲ್ಲಿ ಹೈಡ್ರಾಲಿಕ್ ತಂತ್ರಜ್ಞಾನವನ್ನು ಬಳಸಿಕೊಂಡು ಅದರ ಸಹಾಯದಿಂದ ಗೇಟ್ಗಳನ್ನು ವಿದ್ಯುತ್ ಯಂತ್ರದ ಮೂಲಕವಾಗಿ ಎತ್ತುವ ಇಳಿಸುವ ಕಾರ್ಯವನ್ನು ಮಾಡ್ತಾರೆ. ಬೇರೆ ಡ್ಯಾಮ್ಗಳಲ್ಲಿ ಪರ್ಯಾಯ ಗೇಟ್ ಆಪರೇಟಿಂಗ್ ಸಿಸ್ಟಮ್ ಕೂಡ ಇರುತ್ತೆ, ಆದರೆ ಇಲ್ಲಿ ಹೈಡ್ರಾಲಿಕ್ ಟೆಕ್ನಾಲಜಿ ಬಳಸ್ಕೊಂಡಿದ್ದಾರೆ. ಇದರ ಮೂಲಕನೇ ಈ ಗೇಟನ್ನು ಮೇಲಕ್ಕೆ ರೈಸ್ ಮಾಡೋದು ಅಥವಾ ಇಳಿಸೋದು ಅಂತ ಹೇಳಿ ಮಾಡ್ಕೊಂಡಿದ್ದಾರೆ. ಸೊ tungabhadra ಜಲಾಶಯದಲ್ಲಿ ಅಪಾರ್ಟ್ ಫ್ರಮ್ ಹೈಡ್ರಾಲಿಕ್ ಟೆಕ್ನಾಲಜಿ ಬೇರೆ ಬದಲಿ ವ್ಯವಸ್ಥೆ ಅಥವಾ ಪರ್ಯಾಯ ವ್ಯವಸ್ಥೆ ಇಲ್ಲ. ಈಗ ಕ್ರಸ್ಟ್ ಗೇಟ್ ಏನಾಗಿದೆ, ಇಲ್ಲಿ ಕೊಚ್ಕೊಂಡು ಹೋಗ್ಬಿಟ್ಟಿದೆಯಲ್ಲ, ಈಗ ತುಂಗೆ ಭದ್ರೆ ಇದರ ಒಡಲಿದೆಯಲ್ಲ, ಇದೆಲ್ಲ ಬರಿದಾಗ ಶುರುವಾಗಿದೆ. ನೀವೊಂದು ಮಡಕೆಗೆ ತೂತು ಬಿದ್ದಾಗ ನೀರು ಹಾಗೇ ಬಿಟ್ಟುಬಿಟ್ರೆ ಅದು ನೀರು ಹೋಗ್ತಾನೆ ಇರುತ್ತೆ. ನೀರು ತಡಿಬೇಕು ನಾವು ಮಡಕೆಯಿಂದ. ಅವಾಗ ಏನು ಮಾಡಬೇಕು, ಅದನ್ನೇನೋ ಕೆಲವರು ಏನೋ ಅದಕ್ಕೆ ಗೋಂದು ಹಾಕ್ತಾರೆ, ಮುಚ್ತಾರೆ, ಅದನ್ನು ಹಿಡ್ಕೊಳ್ತಾರೆ, ಒಂದು ಸುಣ್ಣ ಹಚ್ತಾರೆ ಕೆಲವರು, ತಾತ್ಕಾಲಿಕವಾಗಿ ಶಮನ ಆಗಲಿ ಅಂತ, ಅಂದರೆ ಅದು ನಿಂತ್ಕೊಳ್ಳಿ ನೀರು ಅಂತ. ಜಲಾಶಯದಲ್ಲಿ 105 TMC ಇದ್ದಂಥ ನೀರು 96 TMCಗಳಿಗೆ ಇಳಿಕೆಯಾಗಿದೆ. ಇದೀಗ 19ನೇ ಕ್ರಸ್ಟ್ ಗೇಟ್ಗೆ ತಾತ್ಕಾಲಿಕವಾಗಿ ಸ್ಟಾಪ್ ಲಾ ಗೇಟನ್ನು ಅಳವಡಿಸಬೇಕು ಅಂತ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಏನಿದು ಸ್ಟಾಪ್ ಲಾ ಗೇಟ್ ಅಂದರೆ ನೋಡಿ, ಈಗ ನಾವು ಈಗಲೇ ಹೋಗ್ಬಿಟ್ಟು ಕೊಚ್ಕೊಂಡು ಹೋಗಿರತಕ್ಕಂಥ ಗೇಟ್ಗೆ ಪರ್ಯಾಯವಾಗಿ ನಾನು ಅಡ್ಡಲಾಗಿ ಒಂದು ಗೇಟ್ ನಿರ್ಮಾಣ ಮಾಡಿಬಿಟ್ಟು ನಿಲ್ಲಿಸ್ಬಿಡ್ತೀನಿ ಅಂದರೆ ಅದು ಭ್ರಮೆ, ಅದಷ್ಟು ಈಸಿ ಅಲ್ಲ. ಏನಕ್ಕೆ ಹೇಳಿ, ಇಡೀ ಜಲಾಶಯ ತುಂಬಿ ತುಳುಕ್ತಾ ಇದೆ, ಆ ನೀರಿನ ಒತ್ತಡಕ್ಕೆ ಇಡಕ್ಕಾಗತ್ತಾ ಈಗ ಈ ಸಂದರ್ಭದಲ್ಲಿ? ಮೊಟ್ಟ ಮೊದಲಿಗೆ ಏನು ಮಾಡಬೇಕಾಗತ್ತೆ, ನಾವು ಕ್ರಸ್ಟ್ ಗೇಟ್ ಒಂದು ರೆಡಿ ಆಗಬೇಕದು. ಅದು ಏನು ಇಮ್ಮಿಡಿಯೇಟಾಗಿ ಈಗ ರಾತ್ರಿ ಕೊಟ್ಬಿಟ್ಟು ಬೆಳಗ್ಗೆ ಒಂದು ಬಟ್ಟೆ ಹೊಲ್ದು ಕೊಟ್ಬಿಡಪ್ಪ ಅಂದರೆ ಆ ಥರ ಅಲ್ಲ. ಕ್ರಸ್ಟ್ ಗೇಟ್ ಒಂದು ರೆಡಿ ಆಗಬೇಕು. ಅದಕ್ಕಿಂತ ಮುಂಚೆ ಏನು ಮಾಡಬೇಕು, ಒಂದು ಸ್ಟಾಪ್ ಲಾ ಗೇಟನ್ನು ನಾನು ಹಾಕಬೇಕು. ಸ್ಟಾಪ್ ಲಾ ಗೇಟ್ ಹೇಗೆ ಅಂತ ಹೇಳಿದ್ರೆ, ಯಾವ ಗೇಟಿಂದ ಈಗ ನೀರು ಆಚೆ ಕಿತ್ಕೊಂಡು ಬಂದಿದೆಯೋ ಮೊದಲಿಗೆ ಆ ಭಾಗಕ್ಕೆ ಬರ್ತಕ್ಕಂಥ ನೀರನ್ನು ನಾನು ತಡೆಯಬೇಕು, ಅದನ್ನು ಡೈವರ್ಟ್ ಮಾಡಬೇಕು ಅಂತ. ಅದನ್ನು ಡೈವರ್ಟ್ ಮಾಡಬೇಕಾದಾಗ ವರ್ಟಿಕಲಿ ಹಾರಿಸಾಂಟಲಿ ಥಿಂಕ್ ಮಾಡ್ತಾರೆ ಅವರು. ಥಿಂಕ್ ಮಾಡಿ ಒಂದು ಕವಚದ ರೀತಿ ಅದನ್ನು ಇಡುವಂಥ ಒಂದು ಪ್ರಯತ್ನವನ್ನು ಮೊದಲಿಗೆ ಮಾಡ್ತಾರೆ. ಕಾರಣ, ಈ ಒಂದು ಗೇಟ್ ರೆಡಿಯಾಗುತ್ತಲ್ಲ ಕ್ರಸ್ಟ್ ಗೇಟು, ಆಗ ಇಳಿಸ್ಬೇಕಾದ್ರೂ ಕೂಡ ನೀರಿನ ಒತ್ತಡ ಇರಬಾರ್ದಲ್ಲ.
ರಿಪೇರಿ ಮಾಡೋಲ್ಲ ಕೊಚ್ಕೊಂಡು ಹೋಗ್ಬಿಡ್ತಾರೆ ಅವಾಗ, ಒಂದು ವೇಳೆ ಆ ಥರ ಮಾಡ್ಲಿಕ್ಕೆ ಹೋದಾಗ. ಅದಕ್ಕೇನು ಮಾಡ್ತಾರೆ, ಈ ನೀರನ್ನು ಡೈವರ್ಟ್ ಮಾಡಬೇಕು. ಬೇರೆ 33 ಕ್ರಸ್ಟ್ ಗೇಟಲ್ಲಿ ಒಂದು ಗೇಟ್ ಆ ಥರ ಆಗಿದೆ ಅಲ್ವಾಪ್ಪ, ಇನ್ನು ಉಳಿದ 32 ಕ್ರಸ್ಟ್ ಗೇಟ್ಗಳ ಕಡೆಗೆ ನೀರನ್ನು ಡೈವರ್ಟ್ ಆಗುವಂತೆ ಮಾಡ್ತಾರೆ. ಮತ್ತು ಯಾವ ಭಾಗದಲ್ಲಿ ಆ ಒಂದು ಗೇಟ್ ಕಿತ್ಕೊಂಡು ಹೋಗಿದೆಯೋ ಅದನ್ನು ಕವರ್ ಮಾಡ್ಕೊಳ್ತಾರೆ. ಆ ಭಾಗಕ್ಕೆ ನೀರು ಬರದಂತೆ ತಡೆಯುವಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ತಾರೆ. ಆ ರೀತಿ ಮಾಡಿಕೊಂಡು ಬೇರೆ ಕಡೆ ನೀರು ಹರಿಯುವಂತೆ ಮಾಡಿ ನೀರಿನ ಮಟ್ಟ ಮತ್ತು ನೀರಿನ ಹರಿವು ಈ ಒಂದು ವಿಚಾರದಲ್ಲಿ ಒಂದು ಬ್ಯಾಲೆನ್ಸನ್ನು ಕ್ರಿಯೇಟ್ ಮಾಡಿಕೊಂಡು ಅವರು ರಿಪೇರಿ ಮಾಡುವ ಜಾಗಕ್ಕೆ ನೀರು ಬರದಂತೆ ಮಾಡುವಂಥ ಒಂದು ಕೆಲಸವನ್ನು ಮಾಡ್ಕೊಳ್ತಾರೆ, ಅಥವಾ ಒತ್ತಡ ಕ್ರಿಯೇಟ್ ಆಗದಂತೆ ನೋಡ್ಕೊಳ್ತಾರೆ ಅವರು. ಪರ್ಮನೆಂಟ್ ಕ್ರಸ್ಟ್ ಗೇಟ್ ಮಾಡೋಕ್ಕೆ ಸಮಯಾವಕಾಶ ಬೇಕಾಗುತ್ತೆ. ಹಾಗಾಗಿ ಈ ಸ್ಟಾಪ್ ಲಾಗ್ ಗೇಟ್ ಅಂತ ಒಂದು ಮಾಡಿಕೊಂಡು ಸದ್ಯಕ್ಕೆ ಈಗ ನಾವು ಒಂದು ಮನೆಯಿಂದ ನೀರು ಆಚೆ ಹೋಗ್ತಾ ಇರುತ್ತಪ್ಪ, ಸದ್ಯಕ್ಕೆ ಎಲ್ಲೋ ಒಂದು ಕಡೆ ಒಬ್ರು ಯಾರೋ ಒಂದು ಅಡ್ಡ ಇಟ್ಕೊಂಡು ಬಟ್ಟೆ ಇಡ್ತಾರೆ, ಕೆಲವರು ಅಲ್ಲೇ ನಿಂತ್ಕೊಳ್ತಾರೆ, ಏನೊಂದು ವಸ್ತು ಇಟ್ಬಿಡ್ತಾರೆ, ಅದು ಇಟ್ಕೊಂಡು ಅಲ್ಲೇನೋ ಸ್ವಲ್ಪ ನೋಡ್ರೋ ಕಟ್ಕೊಂಡ್ಬಿಟ್ಟಿದೆ ಅಂದಾಗ ಅದನ್ನು ತೆಗಿತಾರಲ್ಲ ಆ ಥರ. ಯಾಕೆಂದ್ರೆ ನೀರು ಜೋರಾಗೆ ಹೋಗ್ತಿರ್ಬೇಕಾದ್ರೆ ಕಟ್ಕೊಳ್ಳೋ ತೆಗೆಯೋದು ಅಷ್ಟು ಈಸಿ ಅಲ್ಲ, ನೀರಿನ ಫೋರ್ಸ್ ಕೂಡ ಇರುತ್ತಲ್ಲ, ಅದನ್ನು ತಡೆದಿಟ್ಕೊಳ್ತಾರೆ. ಅಲ್ಲೊಂದು ರಿಪೇರಿ ಆದ ತಕ್ಷಣ ಅದನ್ನು ರೆಡಿ ಮಾಡಿಬಿಟ್ಟು ಆಮೇಲೆ ಬಿಟ್ಟರೆ ಅದು ಆರಾಮಾಗಿ ಹೋಗುತ್ತೆ ಅಂತ. ಸೊ ಈ ಮೂಲಕವಾಗಿ ಒಂದು ಪ್ಲಾನನ್ನು ಮಾಡ್ಕೊಂಡಿದ್ದಾರೆ. 19ನೇ ಗೇಟ್ಗೆ ನೀರು ಹರಿಯದಂತೆ 60 ಅಡಿ ಅಗಲ ನೋಡಿ, ಇಲ್ಲಾಗಲೇ ನಾನು ಹೇಳ್ತಾ ಇದ್ದೆ ಈ ಒಂದು ಗೇಟ್ ವಿಚಾರದಲ್ಲಿ ಒಂದು 21-22 ಅಡಿ ಇದೊಂದು ಅಗಲ ಇದ್ರೂ ಕೂಡ ಈಗ ಇವರು ಸ್ಟಾಪ್ ಲಾಗ್ ಅಂತ ಮಾಡ್ತಾರೆ, ದೊಡ್ಡದು ಮಾಡಬೇಕು, ಅದಕ್ಕಿಂತ ದೊಡ್ಡದು ಮಾಡಬೇಕಾಗತ್ತೆ. ಇವರು 60 ಅಡಿ ಅಗಲ ಮತ್ತು 20 ಅಡಿ ಉದ್ದದ ತಡೆಗೋಡೆ ನಿರ್ಮಿಸ್ತಾ ಇದ್ದಾರೆ. ಸೊ 60 × 20 ಸ್ಟ್ರಾಂಗ್ ಕಬ್ಬಿಣದ ಅಣೆಕಟ್ಟೆಯನ್ನು ಆ ಒಂದು ಗೇಟ್ಗೆ ಅಡ್ಡಲಾಗಿ ಮೊದಲು ಕಟ್ಕೊಳ್ತಾರೆ. ಆ ಗೇಟ್ ರಿಪೇರಿ ಮಾಡ್ತಾರೆ. ರಿಪೇರಿ ಮಾಡಿ ಆದ ಮೇಲೆ ಮತ್ತೆ ಅಲ್ಲಿಗೆ ಕ್ರಸ್ಟ್ ಗೇಟನ್ನು ಅಳವಡಿಸ್ತಾರೆ. ನೋಡಿ, ಇಲ್ಲಿಗ ಇಲ್ಲೇನು ಪ್ಲಾನ್ ಮಾಡ್ತಾ ಇದ್ದಾರೆ ಅಂದರೆ, ಇಲ್ಲಿ ನಾವು ತೋರಿಸ್ತಾ ಇದ್ದೀವಲ್ಲ ನಿಮಗೆ, ಇಲ್ಲಿ ಒಂದು 20 ಅಡಿ ಎತ್ತರ ನಿಮ್ಗೆ ಅಲ್ಲಿ ತೋರಿಸ್ತಾ ಇದ್ದೀವಿ ನಾವು, ಒಂದು 60 ಅಡಿ ಅಗಲ. ಇದು ಸ್ಟಾಪ್ ಲಾಗ್ ಗೇಟ್ನ ಪ್ಲಾನ್ ಇದು ಮಾಡ್ಕೊಳ್ತಾ ಇರೋದು. ಅಷ್ಟರ ಮಟ್ಟಿಗೆ ಆ ಒಂದು ಜಾಗದಲ್ಲಿ ಆ ಒಂದು ಸ್ಟಾಪ್ ಲಾಗ್ ಗೇಟನ್ನು ಅಳವಡಿಸ್ಬಿಡೋದು ಅಂತ. ಅಳವಡಿಸಿದ ತಕ್ಷಣ ಏನಾಗುತ್ತೆ ನಿಮಗೆ, ಆ ಭಾಗಕ್ಕೆ ನೀರು ಬರೋದು ಅಥವಾ ನೀರಿನ ಒತ್ತಡ ಅಲ್ಲಿ ಕಡಿಮೆ ಆಗುತ್ತೆ. ಆಗ ಒಂದು ಗೇಟನ್ನು ರೆಡಿಮೇಡ್, ಒಂದು ಗೇಟನ್ನು ರೆಡಿ ಮಾಡಿಕೊಂಡು ಬಂದು ಅಲ್ಲಿಗೆ ತಂದು ಅದನ್ನು ಕೂರಿಸಬಹುದಾಗುತ್ತೆ. ಒಂದು ಟೈಮ್ ಸಿಗುತ್ತೆ ಅಲ್ಲಿಗೆ ಅಂತೇಳಿ. ಇದರಿಂದ ಎರಡು ಲಾಭ. ಒಂದು, ನೀರಿನ ಹೊರಹರಿವನ್ನು ತಡೆಯಬಹುದು ನಾವು, ಆ ಮೂಲಕವಾಗಿ ರೈತರಿಗೆ ಸ್ವಲ್ಪ ನೆಮ್ಮದಿ ಕೊಡಬಹುದಾಗುತ್ತೆ. ಇನ್ನೊಂದು, ಒಂದು ಸ್ವಲ್ಪ ಟೈಮ್ ಸಿಗುತ್ತೆ ನಮಗೆ, ಟೈಮ್ ಸಿಗುತ್ತೆ. ಇದು ಟೆಂಪ್ರವರಿ ಅಷ್ಟೇ, ಇದು ಸ್ಟಾಪ್ ಲಾಗನ್ನು ಹಾಗೇ ಇಟ್ಬಿಟ್ಟು ಹೋಗ್ಬಿಡಲ್ಲ ಅಲ್ಲಿ, ಇದು ಟೆಂಪ್ರವರಿ ಮಾತ್ರ. ಎಲ್ಲಿವರೆಗೆ ಅಲ್ಲೊಂದು ಗೇಟ್ ತಯಾರಾಗ್ತಾ ಇರುತ್ತೋ ಅಲ್ಲಿವರೆಗೆ ಈ ಸ್ಟಾಪ್ ಲಾಗ್ ಗೇಟನ್ನು ರೆಡಿ ಮಾಡ್ಕೊಳ್ತಾರೆ. ರೆಡಿ ಮಾಡಿಟ್ಟು ಅದಕ್ಕೆ ಅಡ್ಡಲಾಗಿ ಇಡ್ತಾರೆ ಒಂದು ಕಡೆ. ಇಟ್ಟಾದ ಮೇಲೆ ಅದೇ ಜಾಗದಲ್ಲಿ ಏನು ಮಾಡ್ತಾರೆ, ಕ್ರೆಸ್ಟ್ ಗೇಟ್ ತಂದು ಅಳವಡಿಸ್ತಾರೆ. ಇದು ಸ್ಟಾಪ್ ಲಾಗ್ ಗೇಟ್ನ ಈ ತಾತ್ಕಾಲಿಕ ಉಪಯೋಗದ ಒಂದು ವಿಧಾನ ಇದು ಅಂತ.